ಅಲ್ಲ, ನಮ್ಮ ಅಟ್ಟಿಯವರು ಭಾರಿ ಖುಷಿ ಆಗ್ಬಿಟ್ಟವ್ರೆ ಈಗ. ದರ್ದ್ರ ಮುಂಡೆ ಅವಳೆಲ್ಲ ಮೀನ ಅವಳಿಟ್ಟಿಗೆ ಹೋಯ್ತಲ್ಲ ಅನ್ನಂಗದೆ ಗೊತ್ತಾಯ್ತದೆ ನನಗೆ ವಾತಾವರಣ. ಈಗ ಕೆಲ್ಸಕ್ಕೆ ಹೋಯ್ತಾವ್ರೆ, ಕೆಲ್ಸಕ್ಕೆ ಹೋಗ್ಬಿಟ್ಟು ಮನೆಗೆ ಬರ್ತಾರೆ, ಕೆಲ್ಸಕ್ಕೆ ಹೋಯ್ತಾರೆ. ಕೆಲಸ ಮಾಡಿದ ಕಾಸು ಬೇರೆ ತಂದು ಕೊಡ್ತಾವ್ರೆ. ನಾನು ಬೇಡ ಅಂದ್ರೂ ಕೇಳ್ತಾ ಇಲ್ಲ, ಮಡಿಕೋ ಖರ್ಚಿಗೆ ಬೇಕಾಯ್ತದೆ ಹಂಗೆ ಹಿಂಗೆ ಅಂತ ಕಾಸು ಬೇರೆ ತಂದು ಕೊಡ್ತಾವ್ರೆ. ಆಮೇಲೆ ಏನು ಭಾರಿ ಬದಲಾಗ್ಬಿಟ್ಟವ್ರೆ ಕಣಪ್ಪ. ಸದ್ಯ ಮನೆ ಹಾಳಿ ಸವಸ ಬಿಟ್ಟವ್ರೆ ಅನ್ನಂಗದೆ. ಅದಕ್ಕೆ ಹಿಂಗೆ ಬದಲಾಗಿರೋದು. ಮನೆಯ ಸವಸ ಬಿಟ್ಬಿಟ್ರೆ ಸಾಕು ಕಣಪ್ಪ. ಅಲ್ಲ, ಉಂಡಿಯ ತಿಂಡಿಯ ಅಂತ ಎಲ್ಲ ಕೇಳ್ತಾರೆ. ಮೊದಲು ಏನು ಕೇಳ್ತಿದ್ದಿಲ್ಲ. ಅದು ಅಲ್ದನೆ ಕಿತ್ಲೆಹಣ್ಣು ಆಮೇಲೆ ಮಾವಿನ ಹಣ್ಣು ಎಲ್ಲ ತಂದು ತಗೊಬಂದರು. ಏನಾದ್ರು ತಿನ್ನಂಗಿದ್ರೆ ಹೇಳು ತಂದು ಕೊಡ್ತೀನಿ ಅಂದ್ಬಿಟ್ಟು ಸಾಮಾನು ಬೇರೆ ತಂದು ಕೊಟ್ಟವ್ರೆ. ಒಂದು ಐನೂರು ರೂಪಾಯಿ ಆಗಷ್ಟವೆ. ಒಂದು ಅರ್ಧ ಲೀಟ್ರ್ ಎಣ್ಣೆ, ಸಕ್ಕರೆ, ಬೆಲ್ಲ, ಟೀ ಪುಡಿ ಅದನ್ನೆಲ್ಲ ತಂದವ್ರೆ. ಅವ್ವನು ಸಾಮಾನು ತಂದವಳೆ. ಮೊದಲೇ ಅವ್ರು ಕೇಳಿದ್ರೆ ನಾನು ಬೇಡ ನೀವು, ಅವ್ವನೇ ಮನೆ ಸಾಮಾನೆಲ್ಲ ತಂದವಳೆ, ಸಾಮಾನೇನು ಬೇಡ ನೀವು. ಅವ್ರು ಕೇಳುವಿಲ್ಲ ಏನೂ ಇಲ್ಲ, ತಂದುಬಿಟ್ಟವ್ರೆ. ಏನು ಕತೆ ಇವ್ರದ್ದು, ಬದಲಾಗ್ಬಿಟ್ಟವ್ರೆ ಕಣಪ್ಪ, ಭಾರಿ ಬದಲಾಗವ್ರೆ. ನನಗಂತೂ ಹೊಸಿ ಖುಷಿ ಆಯ್ತಲ್ಲ. ಹಾಂ, ನನಗೆ ಇದೇ ಯೋಚನೆ ಆಗ್ಬಿಟ್ಟಿತ್ತು, ಏನು ಮಾಡೋದಪ್ಪ, ಅವ್ರು ಸವಾಸ ಮಾಡ್ಕೊ ಕೂತವ್ರಲ್ಲ ಇವರು, ಏನು ಮಾಡನಿ ಅಂತ ಭಾರಿ ಯೋಚನೆ ಬರ್ಬಿಟ್ಟಿತ್ತು ನನಗಂತೂ. ಈಗ ಹೊಸಿಯ ಸಮಾಧಾನ ಆಯಿತು. ಅವ್ವ ಮಾಡ್ಕೊ ಬಂದಿದ್ದಲ್ಲ ಬಾಡ್ನೆಸ್ರು ಭಾರಿ ಚೆನ್ನಾಗಿತ್ತು. ಮಾಗನ್ಗೂ ಕೊಟ್ಟೆ, ಮಾಗನ್ ಚೆನ್ನಾಗದೆ ಅನ್ಕೊ ಉಂಡ್ಲು. ಅತ್ತೆ ಅಮ್ಮನೂ ಉಂಡ್ರು, ಚೆನ್ನಾಗದೆ ಅಂತಿದ್ರು. ಅವ್ವ ಒಂದು ಎರಡು ಕೆ ಜಿ ಬಡ್ ಮಾಡ್ಬಿಟ್ಟು ಎಲ್ಲನೂ ಇಲ್ಲಿಗೆ ಹೊತ್ಕೊಂಡು ಬಂದವಳಲ್ಲ. ಏನೋ ಅಪ್ಪನ ಮಡಗುದ್ಲ ಮಡಗ್ಲಿಲ್ವೋ ಕಾಣಲ್ಲ. ಅಯ್ಯ ಅವ್ವ ಒಂದು ಅಪ್ಪನ ಗುದ್ಲು ಎರಡು ಮಡಗುದ್ ಬರ್ಬೇಕಾಯ್ತು. ಅದು ಅಲ್ದನೆ ಹೋಯ್ತೀನಿ ಹೋಯ್ತೀನಿ ಅಂತ ಬರೀ ಕುಣಿತಾ ಕೂತವಳೆ. ಇರ್ಸ್ಕತೀನಿ, ಅಪ್ಪಂಗೆ ಫೋನ್ ಮಾಡಿ ಹೇಳ್ದೆ, ಅಪ್ಪ ಇನ್ನೊಂದು ಎರಡು ದಿವಸ ಇರ್ಸ್ಕತೀನಿ ಅವ್ವನ್ನ ಅಂತ. ಹ್ಞೂ ಇರ್ಸ್ಕ ಮಕ್ಕಳೇ ಅಂತದೆ, ಇರ್ಸ್ಕತೀನಿ ಒಂದು ಎರಡು ದಿವಸ, ಆಮೇಲೆ ಬೇಕಾದ್ರೆ ಹೋಯ್ತಾಳಂತೆ ಅವ್ವ. ಈಗಲೇ ನನ್ನ ಜೊತೆಗೂ ಇದ್ದಂಗೆ ಆಯ್ತದೆ, ಏನಾರು ಮಾಡ್ಕೊಡಕ್ಕಾಯ್ತದೆ ಅವ್ವನಿಗೂ. ನಮ್ಮ ಹೊಟ್ಟೆಯವ್ರು ಬದಲಾದ್ರಲ್ಲ, ಅದೇ ನಂಗೆ ಸಾಕು ಅನ್ಸ್ತಾ ಇರೋದು. ಗೊತ್ತಾಯ್ತದೆ ಅವ್ರ ವಾತಾವರಣಕ್ಕೆ. ಹಾಂ, ಕೆಲ್ಸಕ್ಕೆ ಹೋಯ್ತಾರೆ ಬರ್ತಾರೆ, ಏನು ಎತ್ತಂತ ಬಸ್ ಕರೆಕ್ಟ್ ಟೈಮಿಗೆ ಬಂದ್ಬಿಡ್ತಾರೆ. ಆಮೇಲೆ ಅಮ್ಮನವೇ ಆಗಾಗ ಹೋಗಿ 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 ಅಕ್ಕಪಕ್ಕದವ್ರನ್ನೆಲ್ಲ ವಿಚಾರಿಸ್ತಾರಂತಲ್ಲ, ಏ ಎಲ್ಲ ಹೇಳ್ತಾರೆ, ಇಲ್ಲ ಎಲ್ಲೂ ಕಾಣ್ತಿಲ್ಲ ರಮೇಶ, ಎಲ್ಲೂ ನೋಡಿಲ್ಲ ಅಂತ. ಕೆಲ್ಸಕ್ಕೆ ಕರ್ಕೊ ಹೋಯ್ತಾನಲ್ಲ ಮೇಸ್ತ್ರಿ ಗಾರೆ ಕೆಲ್ಸಕ್ಕೆ, ಅವನೇ ಕರ್ಕೊ ಹೋದನಂತಲ್ಲ, ನನ್ನ ಜೊತೆ ಇವತ್ತು ಕೆಲ್ಸಕ್ಕೆ ಬಂದ ಬಂದಿದ್ದ ಅಂತ ಹೇಳ್ತಂತಲ್ಲ ಅಮ್ಮನ ಜೊತೆಗೆ. ಸಮಾಧಾನ ಆಯಿತು ಕಣಪ್ಪ ನನಗೆ. ಕೆಲ್ಸಕ್ಕೆ ಹೋಯ್ತಾರೆ, ಹಾಂ ಕೇಳಿದ್ರೆ ಸಾಮಾನೆಲ್ಲ ತಂದು ಕೊಡ್ತಾರೆ. ಎಲ್ಲೋ ಅವರು ಇಕ್ಲಿಲ್ಲ ಇಕ್ಲಿಲ್ಲ ಅಂದ್ಬಿಟ್ಟು ಹಂಗೆ ಬೇಜಾರು ಮಾಡ್ಕೊಂಡಿದ್ರೇನೋ ತಕೋ ಅಲ್ವಾ? ಹಾಂ, ಯಾರು ಬೇಜಾರಾಯ್ತಿಲ್ಲ, ಮದುವೆಗೆ ಹೊಸಿ ವರ್ಷ ಆಯ್ತಾ, ಎಷ್ಟು ದಿವಸ ಆದರೂ ಮಕ್ಕಳಾಗಿಲ್ವಲ್ಲ, ಅದಕ್ಕೆಲ್ಲ ಅವ್ರು ಬೇಜಾರು ಮಾಡ್ಕೊಂಬಿಟ್ಟಂಗೆ ಆಗವ್ರೆ. ಈಗ ಮಕ್ಕಳಾಯ್ತದೆ ಅಂತ ಗೊತ್ತಾದ್ಮೇಲೆ ಭಾರಿ ಖುಷಿ ಆಗವ್ರೆ ಬಿಡುವತ್ತಾಗ. ಇನ್ನೇನು ಮಾಡೋಕ್ಕಾಗದು? ಗಂಡ ಮಾಡಿ ತಪ್ಪ ಎಡ್ತಿ ಕ್ಷಮಿಸ್ತಾನೆ, ಇನ್ಯಾರು ಕ್ಷಮಿಸಕ್ಕಾಗದು? ಇರಲಿ ಬಿಡತ್ತಾಗೆ, ಏನು ತಪ್ಪು ಮಾಡ್ಬಿಟ್ಟವ್ರೆ, ಈಗ ತಿತ್ಕೊಂಡು ಪತ್ಕೊಂಡು ಹೋಯ್ತವ್ರೆ ಅಷ್ಟೇ ಸಾಕು. ಈಗ್ಲಾರು ಬದಲಾದ್ರಲ್ಲ, ಏನೋ ಮಗ್ಗಿಗ ಆದಮೇಲೆ ಅಚ್ಚುಕಟ್ಟಾಗಿ ಅದನ್ನ ನೋಡ್ಕೊಂಡು ಮಾಡ್ಕೊಂಡು ಹೋಗಿ ಜೀವನ ಮಾಡ್ಕೊಂಡು ಹೋದ್ರೆ ಆಯ್ತದೆ. ಹೇಳ್ತೀನಿ ಹುಸಿಯ ಸಮಾಧಾನದ ಕೂತಿರ್ತಾರಲ್ಲ ಆಗ. ಕೆಲಸ ಮಾಡ್ಬಿಟ್ಟು ದುಡ್ಡು ಕಾಸನ್ನೆಲ್ಲ ತಂದ್ಕೊಡಿ, ಮೊದಲು ನಾವು ಇದ್ವಲ್ಲ ಹಂಗೆ ಇರೋಕ್ಕಾಯ್ತಿಲ್ಲ, ಮಕ್ಕಳಾದ್ಮೇಲೆ ಖರ್ಚು ಖರ್ಚೆಲ್ಲ ಜಾಸ್ತಿ ಆಯ್ತದೆ, ಹಂಗೆ ಹಿಂಗೆ ಅಂತ ಹೇಳ್ತೀನಿ. ನೋಡೋದ ಏನು ಹೇಳಾರು. ಅವ್ವ ಕಿವುಡ್ ಗಿವುಡಮ್ಮನ ಜೊತೆ ಏನಾರು ಮಾತು ಕಿತ್ತಾಡ್ತಲ್ಲ, ಇನ್ನೂ ಹಂಗೆ ಕುತ್ಕಿತ್ಕೊಬಿಡ್ತಾ ಹೆಂಗೆ? ಅಯ್ಯ ಅವ್ವ ಒಂದು ಕಿವುಡಮ್ಮ ಹೊಲ್ಕ್ ಹೋಯ್ತೀನಿ ಅಂತಿತ್ತು, ಕೆಲ್ಸ ಕೆಲಸ ಮುರ್ಕೊಂಡು ಹಂಗೆ ಮಾತು ಕಿತ್ತಾಡ್ತಾ ಕುತ್ಕೊಬಿಡ್ತು.
ರತ್ನಿ, ರತ್ನಿ,
ಓ ಈಗ ಬಂದ್ರ ಬನ್ನಿ, ಒಟ್ಕೊಣಿ ಬನ್ನಿ.
ಊಟ ಏನು ಮಾಡಿದ್ದೆ ಅಡುಗೆಯ?
ಏ ಹೀರೆಕಾಯಿನೂ ಬೆಳೆಕಾಳು ಹಾಕಿ ಮಾಡೀನಿ ಬನ್ನಿ. ಅದೇ ಹಿತ್ಲಲ್ಲಿ ಹೀರೆಕಾಯಿ ಹುಟ್ಟಿದು, ಅದಕ್ಕೆ ಬೆಳೆಕಾಳು ಹಾಕ್ಬಿಟ್ಟು ಮಾಡೀನಿ.
ನಿಮ್ಮ ಅವ್ವ ಬಂದದಲ್ಲ, ಬಾಡಿಗೆ ಏನಾದ್ರು ತಂದ್ಕೊಡೋಣ?
ಏ ಇಲ್ಲ ಕತ್ ಪುಡಿ ಕೇಳಿದೆ, ಏನು ಬೇಡ ಅಂತು. ನೆನ್ನೆನೆ ಅವ್ವನೇ ಅಡುಗೆ ಮಾಡ್ಕೊ ತಕ ಬಂದಿದ್ದಲ್ಲ ಮಟನ್ ಸರ, ಅದಕ್ಕೆ ಬೇಡ ಕಣವ ನನಗೇನು ಮಾಡಕ್ಕೆ ಹೋಗ್ಬೇಡಿ ಅಂತ ಅಂತು. ಅದಕ್ಕೆ ಸುಮ್ಮನೆ ಅದೇ.
ಏ ಬಂದವ್ರೇನು ಬೇಕು ಅಂದಾರ, ಏನಾದ್ರು ತರಾನ ಹೇಳು.
ತಂದಿರ ಹಂಗ್ರೆ ಒಂದು ಎರಡು ಕೆ ಜಿ ಚಿಕನ್ ಬಾಡ್ ತಕ ಬನ್ನಿ, ಸಾಕು ಕತೆ. ಎರಡು ಕೆ ಜಿ ತಂದರೆ ಹಿಂಗಿರುವೆ ಅಮ್ಮವರು ಅಮ್ಮವ್ರ ಖುಷಿ ಕೊಟ್ಟು ಅವ್ರನ್ನೂ ಊಟಕ್ಕೆ ಕರೆಯೋದ, ಏನು ಬರೋಕಿಲ್ಲ ಅಮ್ಮವ್ರೆಲ್ಲವ ಇರಲಿ ಊಟಕ್ಕೆ ಕರೆಯೋದ. ಒಂದು ಎರಡು ಕೆ ಜಿ ತಕ ಬನ್ನಿ. ಊಟ ಮಾಡಿದ್ರೆ ಊಟ ಮಾಡಲಿ, ಇಲ್ಲ ಅಂದರೆ ಇನ್ನೊಂದು ಎರಡು ದಿವಸಕ್ಕೆ ನಮಗೆ ಆಯ್ತದೆ. ಒಂದು ಎರಡು ಕೆ ಜಿ ಬಾರ್ ತಕ ಬನ್ನಿ, ಗಟ್ಟಿ ಕೋಳಿ ತಕ ಬನ್ನಿ, ಅದೇ ಮೊಟ್ಟೆ ಕೋಳಿ ಇರ್ತಾವಲ್ಲ ಅವನ.
ಹ್ಞೂ ಸರಿ ಸರಿ, ಅದಕ್ಕೆ ತಾಳು ಕೇಳ್ಬಿಡಕ್ಕಾಯ್ತದೆ ಅಂದ್ಬಿಟ್ಟು ಹಂಗೆ ಬಂದೆ.
ಹ್ಞೂ ಸರಿ ಕತೆ. ಅದೇಯಾ
ಏನು ಏನು ಹೇಳು.
ಸುಮ್ಮನೆಯ ದುಡ್ಡು ಕಾಸಲ್ಲ ಅನ್ನಯ್ಯ ಅಂತ.
ಏ ಇನ್ನೇನು ಮಾಡೋಕ್ಕಾಗದು, ನಾವು ಅವ್ರ ಮನೆಗೆ ಹೋದಾಗ ಮಾಡಿಲ್ವಾ, ಸಿಕ್ಕಿಲ್ಲ ಬಿಡು, ಇನ್ನೇನು ಮಾಡೋಕ್ಕಾಗದು, ಏನು ದಿನ ಬಂದು ಕೂತ್ಕೊತಿದ್ರ.
ಅದೇ ಅವ್ವ ಬ್ಯಾಡ ಅಂದ್ರೆ ಸಾಮಾನೆಲ್ಲ ತಂದವಳೆ ನೋಡಿ, ಚೀಲ ನನ್ನೇ ಮಡಗಿವ್ನಿ. ನೀವು ಸಾಮಾನು ತಂದಿದ್ದೀರಲ್ಲ, ಮೊದಲೇ ಕೇಳಬೇಕು ತಾನೇ. ಸಾಮಾನ ನಾನು ಬೇಡ ಅಂತಿದ್ದೆ ಅಪ್ಪ, ಸಾಮಾನು ಇಲ್ಲೇ ಇತ್ತು.
ಏ ನನಗೇನು ಗೊತ್ತಿತ್ತು ನಿಮ್ಮ ಅವ್ವ ಬಂದದೆ ಅಂದ್ಬಿಟ್ಟು ಸುಮ್ಮನೆ ಕೇಳ್ಬಿಟ್ಟಲ್ಲ ತರ್ಸ್ಕೊಂಡಿದೀಯಾ ಎಷ್ಟೊಂದ್ರಿಯಾ ಬೇಡನುವೆ.
ಇಲ್ಲ ಇಲ್ಲ, ನಾನು ಏನು ಕೇಳಿಲ್ಲ, ಅವನ್ನ ಅವ್ವನೇ ತಕ ಬಂದಿರೋದು. ನಾನು ಅವ್ವ ತಕಬುವ ಅಂತ ಏನು ಮರಿ ಮರ್ಯಾದಿಲ್ದನೆ ಕೇಳಾಕತ್ತದ ಚಂದವ ಅದು. ನಾನೇನು ಒಂದು ಮಾತು ಒಂದಿಲ್ಲ, ಅವ್ವನೆಯ ಬಸ್ರಿ ಆಗೋಳೆ ಮಗಳು ಅಚ್ಚುಕಟ್ಟಾಗಿ ಅಡ್ಗೆ ಮಾಡ್ಕೊಂಡು ಉಂಟಿ ಅಂದ್ಬಿಟ್ಟು ತಕ ಬಂದವಳೆ.
ನನಗೇನು ಗೊತ್ತಿತ್ತು, ಅದು ತಕ ಬಂದೆ ಇಲ್ವೇನೋ ಅಂದ್ಬಿಟ್ಟು ಕೇಳ್ತಿದ್ದಲ್ಲ, ಸಾಮಾನಿಲ್ಲ ಅಂದ್ಬಿಟ್ಟು. ಅದಕ್ಕೆ ಕೆಲ್ಸಕ್ಕೆ ಹೋಗಿದ್ದೆ, ಒಂದು ದಿವಸದಲ್ಲಿ ಒಂದು ಆರುನೂರು ರೂಪಾಯಿ ಆಯಿತು, ತಕ ಬಂದೆ. ಹ್ಞೂ ಇನ್ನು ಹೊಸಿ ಸಾಮಾನಲ್ವ, ಇನ್ನೊಸಿ ಬೇಕಾಯ್ತೇನೋ ಸಾಮಾನು.
ಹ್ಞೂ ಅಲ್ಲಿ ಸಾಸಿವೆ ಕಡಲೆಬೇಳೆ ಅವನ್ನೆಲ್ಲ ತಂದೆ ಇಲ್ಲ ನೀವು ಒಗ್ಗರಣೆ ಹಾಕಕ್ಕೆ, ಅವನ್ನೆಲ್ಲ ಮರ್ತು ಬಿಟ್ಟಿದ್ದೀರಿ, ಸಿಕ್ಕಿಲ್ಲ ಬಿಡಿ. ಅವ್ವನೇ ತಂದದಲ್ಲ ಎಲ್ಲನೂ. ಇನ್ನೊಂದ್ಸಲ ಬೇಕಾದ್ರೆ ಇದು ಮಾಡೋಕ್ಕಾಗ್ತದೆ.
ಹಾಂ ಸರಿ ತಾಳು, ತಗೊಬತ್ತೀನಿ. ಮೊದಲು ಮೀನು ಸವಾಸ ಬಿಡ್ಬೇಕು ಕಣಪ್ಪ. ಎಲ್ಲ ಬೀದಿಗೆ ಹೋದ್ರೆ ಎಲ್ಲ ಬರೀ ಹಂಗೆ ಹಿಂಗೆ ಅಂತ ಬರೀ ರೇಗ್ಸದೇ ಆಯ್ತದೆ. ಮೀನು ಸವಾಸ ಸೇರ್ಬೇಡ ಸೇರ್ಬೇಡ, ಯಾರೇ ಹೇಳಿದ್ರು ಅವಳು ಸರಿ ಇಲ್ಲ ಅವಳು ಸರಿ ಇಲ್ಲ ಅವಳು ಸವಾಸ ಸೇರ್ಬೇಡ. ಥೂ, ಹೋಗಿ ಹೋಗಿ ಅವಳು ಸವಾಸ ಮಾಡ್ಬಿಟ್ಟಿದ್ನಲ್ಲ, ಅದು ಯಾವ ಗ್ರಾಚಾರ ಬಂದು ಹೊಡ್ಕೊಂಡಿತ್ತು ನನಗೆ, ಅದು ಏನೋ ಗೊತ್ತಿಲ್ಲ ಕಣಪ್ಪ. ಅವಳು ಸವಾಸ ಮಾಡ್ಬಿಟ್ಟು ಮಾನ ಮರ್ಯಾದೆ ದುಡ್ಡು ಕಾಸು ಎಲ್ಲನೂ ಕಳ್ಕೊಂಬಿಟ್ಟೆ ಒಟ್ಟಿಗೆ. ಅದು ಅದನ್ನೇ ನಮ್ಮ ಅವ್ವ ಎಲ್ಲ ಭಾರಿ ನಂಬಿಕೆ ಇಟ್ಕೊಬಿಟ್ಟಿದ್ರು. ನಮ್ಮ ಕಿವುಡಮ್ಮ ಹೋದ್ರು ನಮ್ಮವ್ವ ಭಾರಿ ನನಗೆ ಸಪೋರ್ಟ್ ಮಾಡ್ತಾ ಬರೋಳು, ಭಾರಿ ಉಗ್ಸ್ಕೊಬಿಟ್ಲು ನಮ್ಮವ್ವ ನಮ್ಮ ಅಪ್ಪನ ಕೈಲೆಲ್ಲವ. ಥೂ ಬೇಜಾರು ಮಾಡ್ಬಿಟ್ಮೇಲೆ ರತ್ನಿಗೂ ಭಾರಿ ಬೇಜಾರು ಮಾಡ್ಬಿಟ್ಟೆ. ಎಲ್ಲ ಮೀನನ್ನು ಹೋಲ್ಸ್ಕೊಂಡ್ರೆ ರತ್ನಿಗೆ ಎಷ್ಟು ವಾಸಿ ಆಗ್ಲಿಂದವ ಕಷ್ಟ ಸುಖನೆಲ್ಲ ಸೋಸ್ಕೊತಾಳೆ, ಸಾಮಾನಿಲ್ಲ ಅಂದ್ರೆ ಎಲ್ಲ ಮಾಡ್ತಾಳೆ. ಮೀನು ಹಂಗಲ್ಲ, ಎಲ್ಲ ತಂದ್ಕೊಡ್ಲೇಬೇಕು. ಭಾರಿ ನಾಟಕ ಆಡ್ತಾಳೆ ನಾಟಕ. ಮೊದಲು ನನಗೆ ಗೊತ್ತಾಯ್ತಿದ್ದಿಲ್ಲ ಇವ್ ನಾಟಕ, ಈಗ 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 ಗೊತ್ತಾಯ್ತಾ ಕೂತದೆ. ಅದು ಅದನಿಗೆ ಏನು ಮಾಡನೆ, ಅವಳು ಬಸ್ರಾಗ್ಬಿಟ್ಟವಳಲ್ಲ. ಥೂ ಅದು ಒಂದು ನನಗೆ ಭಾರಿ ಹಿಂಸೆ ಆಗ್ಬಿಟ್ಟದೆ. ಏನಾದ್ರು ಮುಂದಕ್ಕೆ ಏನಾದ್ರು ಹೆಚ್ಚು ಕಡಿಮೆ ಅನ್ಕೊ ಬಂದಿದ್ರೆ ಮನೆಗೆ ಏನು ಮಾಡೋದು? ನನಗೆ ಒಂಚೂರು ಇಷ್ಟ ಇಲ್ಲ ಅವಳ ಮನೆಗೆ ಸೇರ್ಸ್ಕೊಳಕ್ಕೆ. ಅವಳು ಈ ಥರ ಕೆಟ್ಟ ಬುದ್ಧಿ ಕಲ್ತಾವಳೆ ಅಂತ ನನಗೇನು ಗೊತ್ತಿತ್ತು. ಭಾರಿ ಮನೆ ಹಾಡಿ ಮನೆ ಹಾಳು ಮಾಡಾಕ್ಬಿಡ್ತಾಳೆ. ಏನು ಮಾಡೋದೀಗ ಅವಳು ಸೇರ್ಸ್ಕೊಳಕ್ಕೆ ಇಷ್ಟ ಇಲ್ವಲ್ಲ ಮನೆಗೆ.
ಒಂದು ಗೊತ್ತಾಯ್ತಿಲ್ಲ ಅದು ಏನು ಮಾಡಬೇಕು ಅಂತವ. ಏನಾರು ಒಮ್ಮೆ ಮಾಡ ಯೋಚನೆ ಮಾಡೋಕ್ಕಾಯ್ತದೆ. ತಡು ಈಗ ಔಸಿ ಬಾಡ್ತಂದು ಕೊಟ್ಬಿಡ್ದೆ ಅಡ್ಗೆ ಮಾಡ್ಕೊತಿರ್ಲಿ. ಏ ಛೇ, ರತ್ನಿ ಭಾರಿ ಕಾಟ ಕೊಟ್ಬಿಟ್ಟೆ. ಈಗ್ಲಾರು ಹೆಚ್ಚು ನೋಡ್ಕೋಬೇಕು. ಭಾರಿ ಅದು ಕಾಟ ಕೊಟ್ಬಿಟ್ಟೆ ಎಲ್ಲ. ಮೀನ ಸಾಮಾನು ತಗೊಳಕ್ಕೆ ಸಾವಿರ ಸಾವಿರ ರೂಪಾಯಿ ಕಟ್ಟ ಇಸ್ಕೊತಿದ್ದಲ್ಲ ಕಾಸ, ಈಗ ಒಂದು ಆರುನೂರು ರೂಪಾಯಿ ಸಾಮಾನು ತಗೊಂಡ್ರೆ ಸುಮಾರು ಬಂದು. ನಾನೆಲ್ಲ ಜಾಸ್ತಿ ಸಾಮಾನು ಬರೋಕ್ಕಿಲ್ವೇನೋ ಅಂತ ನಾನು ಅನ್ಕೊಂಡ್ರೆ ಆರುನೂರು ರೂಪಾಯಿ ಸುಮಾರಿಗೆ ಬಂದವೆ. ಅವಳು ಏನು ಮಾಡ್ತಿ ಎರಡು ಮೂರು ಸಾವಿರಕ್ಕೆ ಕಾಸು ಇಸ್ಕೊಳ್ಳೋಳು. ಏ ನನ್ನ ಮಂಗನ್ ಮಾಡಿ ಮಾಡಿ ನನ್ನ ಕೈಗೆ ಇಸ್ಕೊಂಡು ಇಸ್ಕೊಂಡು ಸುಮ್ಮನೆ ನನ್ನ ಜೀತದ ಹಾಳು ಮಾಡ್ಬಿಟ್ಲು ನನ್ನ. ನಾನು ದಡ್ಡಿಯಾಗ ದಡ್ಡ ಆಗೋದೆ ದಡ್ಡ ಆಗೋದೆ. ಥು, ಏನು ಮಾಡೋದಿಲ್ಲ, ಒಂದು ಗೊತ್ತಾಯ್ತಲ್ಲ ಕಣ್ತಕೋ.
ಅಲ್ಲ, ಅದು ಏನಂಗೆ ಯೋಚನೆ ಮಾಡ್ತಾ ಕೂತಿದ್ದೀರಿ ನೀವು?
ಏನೂ ಇಲ್ಲ, ಇನ್ನೇನಾದ್ರು ಬೇಕಾಯ್ತಾ?
ಅದೇ ಬೆಳ್ಳುಳ್ಳಿ ತಗೊಬನ್ನಿ, ಬೆಳ್ಳುಳ್ಳಿ ಇಲ್ಲ ಕತೆ. ಬೆಳ್ಳುಳ್ಳಿ ಮರ್ತೇ ಬಿಟ್ಟಿದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡೋಕ್ಕೆ ಬೆಳ್ಳುಳ್ಳಿ ಬೇಕಲ್ಲ, ಹೌಸಿ ಬೆಳ್ಳುಳ್ಳಿ ತಗೊಬನ್ನಿ. ಆಮೇಲೆ ನಾಳೆಗೆ ಇಲ್ಲಿಗೆ ಹೋಗ್ಬೇಕಾಯ್ತು ಆಸ್ಪತ್ರೆಗೆ. ಡಾಕ್ಟ್ರು ಒಂದ್ಸರಿ ಸ್ಕ್ಯಾನಿಂಗ್ ಮಾಡಿಸಿ ಅಂತ ಅಂದರು. ಈಗ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಅಲ್ವಾ ನಾವು ತೋರಿಸಿದ್ದು. ನೀವು ಹೋಗ್ಬಿಟ್ಟು ಸಿದ್ದು ಸಿದ್ದು ಇದು ಸಣ್ಣ ಆಸ್ಪತ್ರೆ, ಸ್ಕ್ಯಾನಿಂಗ್ ಎಲ್ಲ ಮಾಡೋಕ್ಕಿಲ್ಲ. ಹುಸಿಯ ಎಲ್ಲರೂ ಸಿಟಿ ತಗಿರ್ತಾವಲ್ಲ, ಹೋಗಿ ಸ್ಕ್ಯಾನಿಂಗ್ ಮಾಡ್ಸ್ಕೊ ಬನ್ನಿ ಅಂತ ಅಂದವ್ರೆ. ಏನು ಮಾಡೋದು ಅದಕ್ಕೆ? ಅವ್ವೈತು ಅವ್ವನ್ ಕರ್ಕೊಂಡು ಅತ್ತೆನೋ ಅವ್ವನು ಕರ್ಕೊಂಡು ಹೋಗೋಣ ಅಂತ ಕೇಳೋದಂತ ಅನ್ಕೊಂಡೆ ನಿಮ್ಮನ್ನ. ಏನು ಮಾಡೋಣ?
ಬಸ್ಸಲ್ಲಿ ಹೋಗಕ್ಕ?
ಬಸ್ಸಲ್ಲೇ ಹೋಗೋದ, ಆಟೋದಲ್ಲಾದ್ರೆ ಹುಸಿ ತಗೊಂಡಾರ ಹೆಚ್ಚು ತಗೋತಾರೆ. ಆಟೋದಲ್ಲಿ ಹೋಗೋಕ್ಕಾಯ್ತಿಲ್ಲ, ಜಾಸ್ತಿ ತಗೋತಾರೆ. ಅದಕ್ಕೆ ಬಸ್ಸಲ್ಲೇ ಹೋಯ್ತೀವಿ.
ಏ ಕುಳ್ಳು ಕೂಡ್ರಿಸ್ಕೊತೀನಿ ಬಿಡು, ಪೆಟ್ರೋಲ್ ಹಾಕಿಸ್ಕೊತೀನಿ, ಕುಳ್ಳು ಕೂಡ್ರಿಸ್ಕೊಂಡು ಕರ್ಕೊಯ್ತೀನಿ. ಸುಮ್ಮನೆ ಅಲ್ಲಿ ಬಸ್ಸಲ್ಲಿ ಅರಸ್ತಲ್ಲಿ ಹೋಗಿ ಬಂದು ಊಸಿ ಕಷ್ಟ ಆದ ಬಸ್ಸಲ್ಲಿ ಅರಸ್ತಲ್ಲಿ ಬರೋಕ್ಕೆ ಬಿಡು. ಅದಕ್ಕೆ ನಾನೇ ಇದು ಕೂಡ್ರಿಸ್ಕೊತೀನಂತೆ, ಕುಳ್ಳು ಅಂತ ಕೊಡ್ತಾನೆ.
ಏ, ಸಂಡೆ ಗಂಟ ಅವನದೇ ಕೂಡ್ರಿಸ್ಕೊ ಕೂತ್ಕೊಂಡಿರ. ಅವ್ನು ಬೇರೆ ಸೀಮಂತ ಶಾಸ್ತ್ರ ಮಾಡಕ್ಕೆ ಸಾಮಾನು ಬೇರೆ ತರಬೇಕು ಅಂತ ಅಂತಿದ್ದ. ಮಾಲೋಗ್ ಸೀಮಂತ ಶಾಸ್ತ್ರ ಮಾಡೋಕ್ಕೆ ಅತ್ತಗಿತ್ತಾಗ ಹೋದ ನೀನು?
ಜಲ್ದಿ ಬಂದ್ಬಿಡಕ್ಕಾಯ್ತದೆ, ಒಂದು ಸ್ವಲ್ಪ ಕೇಳಿ ನೋಡ್ತೀನಿ. ಕುಳ್ಳಾಗಿಲ್ಲ ಕೆಲಸ ಕೆಲಸ ಅದೇ ಅಂದರೆ ಬೇರೆ ಯಾರ್ದಾದ್ರು ಇಸ್ಕೊತೀನಿ ಬಿಡು, ಕೊಡ್ತಾರೆ ಅದಕ್ಕೇನಂತೆ, ನಮ್ಮೂರಲ್ಲಿ ಕೊಡ್ತಾರೆ ಕತೆ, ಹಂಗೆ ಏನು ಅನ್ನಕ್ಕಿಲ್ಲ. ಕುಳ್ಳ ಕೇಳಿ ನೋಡ್ತೀನಿ ಒಂದ್ಸಲಿ, ಕೊಟ್ಟರೆ ಇಸ್ಕೊತೀನಿ, ಇಲ್ಲ ಅದೇ ಯಾರ್ದಾದ್ರು ಇಸ್ಕೊತೀನಿ ಬಿಡು. ಸುಮ್ಮನೆ ನಿಮ್ಮ ಮಗುನ ಟಿರೋನು ಆರಾಮಾಗಿ ಜಲ್ದಿ ಹೋಗಿ ಬಂದ್ಬಿಡಕ್ಕಾಯ್ತದೆ. ಇಲ್ಲ ಅಂದರೆ ಬಾಯಿ ಇದಾಯ್ತದಲ್ಲ ಅರಸಲಿ ಭಾರಿ ಉಸಿರಸ. ನಾನೇನೇನೇ ಕೆಲ್ಸಕ್ಕೆ ಹೋಗಿದ್ನಲ್ಲ, ಆಟೋದಲ್ಲಿ ಹೋಗೋದ ಅಂತ ಅನ್ಕೊಂಡಿದ್ರು, ಆಟೋ ಪಂಚರ್ ಆಗೋಯ್ತು. ಎಲ್ಲ ಆಟೋದಲ್ಲಿ ಹೋಯ್ತಾ ಇದ್ದು ಪಂಚರ್ ಆಗೋಯ್ತಲ್ಲ, ಅದಕ್ಕೆ ಬಸ್ಸಲ್ಲಿ ಹೋಗೋದ ಅಂತ ಬರೀ ಹೆಂಗ್ಸ್ಗಳೇ ತುಂಬ್ಕೂತಿದ್ರು ಬಸ್ಸಲ್ಲೆಲ್ಲ. ಬಾ ಭಾರಿ ರಸ್ತಿತ್ತು ಬಸ್ ಮಾತ್ರ ಬಾ. ಅಯ್ಯ ನಿಂತ್ಕೊಳಕ್ಕಾಗದಲ್ಲಿ ಏನು ಜನದು ಹೋಗುಳಿ, ಭಾರಿ ಹಿಂಸೆ ಆಯ್ತದೆ. ಏನು ಟೈಮ್ಗೆ ಸರಿಯಾಗಿ ಹೋಗೋಕ್ಕಾಯ್ತಿಲ್ಲ, ಬರೋಕ್ಕಾಯ್ತಿಲ್ಲ. ಏನು ಸಂಜೆ ಗಂಟ ನಿನ್ಸ್ಕೊಂಡು ನಿನ್ಸ್ಕೊಂಡು ಏನು ಹಿಂದ್ಗಡೆ ನಿಂತಿರೋರು ಮುಂದಕ್ಕೆ ಬರೋ ಗಂಟ ಹತ್ತು ನಿಮಿಷ ಬೇಕಾಯ್ತದೆ. ಒಂದೊಂದು ಸ್ಟಾಪಲ್ಲಿ ಐದು ಹತ್ತು ನಿಮಿಷ ಇಪ್ಪತ್ತು ನಿಮಿಷ ನಿನ್ಸ್ಕೊಂಡು ನಿಂತ್ಕೊಂಡ್ರೆ ಬೆಳಿಗ್ಗೆ ಹೋದ್ರೆ ಸಂಜೆನೇ ತಲುಪೋದು. ಯಾಕೆ ಯಾಕೆ ಬೇಕು ಕರ್ಕೊಯ್ತೀನಿ ಬಿಡು, ತಲೆ ಕೆಡ್ಸ್ಕೊಬೇಡ. ಕಾಸು ಬೇಕಾದದ ಜಾಸ್ತಿ.
ಅಷ್ಟೇನು ಕಾಸೇನು ಆಯ್ಕಿಲ್ಲ, ಬರೀ ಸ್ಕ್ಯಾನಿಂಗ್ ಮಾಡ್ಸೋದಲ್ವಾ, ಜಾಸ್ತಿ ಆಯ್ಕಿಲ್ಲ ಅಂತ ತಗೊಳ್ಳಿ.
ಸರಿ ಕತೆ, ಕೆಲ್ಸಕ್ಕೆ ಹೋಗಿದ್ನಲ್ಲ, ಇವತ್ತೊಂದು ದುಡ್ಡು ಕೊಡಬೇಕು ಅವರು, ಇವತ್ತೊಂದು ದುಡ್ಡು ಕೊಡ್ತಾರೆ. ನಾನು ನಿನಗೊಂದು ಸಾವಿರ ಕೊಟ್ಟಿವನಲ್ಲ, ಹಾಂ ಸಾಕಾದದ ನೋಡು, ಇಲ್ಲಾಂದ್ರೆ ಯಾರ್ದವ್ರು ಇನ್ನೊಂದು ಸಾವಿರ ಇಸ್ಕೊತೀನಂತೆ.
ಹಾಂ ಸರಿ. ಮುಂದುವರಿಯುವುದು ಹಂಗೆ. ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.